Devil cinema.
ನಾನು ಬರ್ತಿದ್ದೀನಿ ಚಿನ್ನ.
ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಹಳ ವಿಶೇಷ ಸರ್. ತುಂಬಾ ಟ್ವಿಸ್ಟ್ ಇದಾವೆ, ಅದ್ರಲ್ಲಿ ಏನ್ ಮಾಡ್ಬೋದು ಅವರು ಅನ್ನೋದು ನನ್ ಕುತೂಹಲ ಇದೆ. ಅಯ್ಯೋ, ಫಸ್ಟ್ ದಿನ ಡೈಲಾಗೇ ಬಂದಿಲ್ಲ ನಂಗಣ. ಇದು ಐರಾವತ ಸರ್, ಇದ್ರ ಮುಂದೆ ಹಂಗೆ ಸರ್. Darshan ಸರ್ ಕಾರ್ ಹಿಡಿದು ರಾಯಲ್ ಆಗಿ ಬರ್ತಾ ಇರ್ತಾರೆ. ಅಯ್ಯಪ್ಪ, ನೋಡ್ಬೇಕು ಅದನ್ನ. ಹಂಗ ಬರ್ತಾ ಇರ್ತಾರೆ. ಸುತ್ತ ಒಂದು 200-250 ಜನ. ಆಗಿಲ್ಲ ಅಂದ್ರೆ ಒಂದ್ ಕಾಲ್ ವರ್ಕ್ ಆಗಲ್ಲ. ಆ ಕಾಲ್ ವರ್ಕ್ ಆಗದೆ ಇದ್ರೆ ಇಷ್ಟು ದೊಡ್ಡ ಕಲಾವಿದ ಇಷ್ಟು ಪುಟ್ಟ ಕಲಾವಿದನಿಗೋಸ್ಕರ ಬದುಕ್ತಾರಲ್ಲ Darshan ಸರ್, ಅದು ನನ್ನ ಅದಕ್ಕೆ ಅಭಿಮಾನಿ. ತೊಡೆ ತಟ್ಟಿದ್ರೆ ಭೀಮನು ಡಮ್ಮಿ, ಕೊಡಕ್ ನಿಂತ್ರೆ ಕರ್ಣನು ಕಮ್ಮಿ.
ಈಗ ಡೆವಿಲ್ ಪ್ರಮೋಷನ್ ಅಲ್ಲಿ ಇದೀವಿ.
ಹೌದು.
ಡೆವಿಲ್ ಸಿನಿಮಾ, ಸೊ Darshan ಸರ್ ಅವರ ಒಂದು ಸಿನಿಮಾದಲ್ಲಿ Huli Karthik ಅವರು ಒಂದು ಆಕ್ಟ್ ಮಾಡಿದ್ದಾರೆ. ಸೊ ನಿಮ್ಮ ಒಂದಷ್ಟು ಸ್ಟಾರ್ಗಳ ಜೊತೆ ಈಗಾಗಲೇ ಆಕ್ಟ್ ಮಾಡೋದು ನಿಮ್ದೇ ಆದಂತ ಒಂದು ಕೆಲವೊಂದು ಇದು ಝಲಕ್ಗಳಿರ್ತವೆ.
ಹೌದು. ಹಾ
ಸೊ ಈ ಸಿನಿಮಾದಲ್ಲಿ ಹೆಂಗೆ, ಯಾಕಂದ್ರೆ ಇಲ್ಲಿ ಅಂತೂ ಒಂದು ಒಳ್ಳೆ ಹ್ಯೂಜ್ ಕಾಸ್ಟಿಂಗೇ ಇದೆ ಅಂತ ಹೇಳ್ಬೋದು.
ಸರ್, ಇದ್ರಲ್ಲಿ ಅಂದ್ರೆ ನನ್ ಕಾಮಿಡಿಯನ್, ಆದ್ರೆ ಈ ಸಿನಿಮಾದಲ್ಲಿ ನನ್ನ ಪಾತ್ರ ಬಹಳ ವಿಶೇಷ ಸರ್. ನನಗೆ ಎಷ್ಟು ಖುಷಿ ನನ್ನ ಪಾತ್ರದ ಬಗ್ಗೆ ಅಂದ್ರೆ, Darshan ಸರ್ ಫ್ಯಾನ್ಸ್ ನ ರೆಪ್ರೆಸೆಂಟ್ ಮಾಡ್ತಾ ಇರೋದು ನನ್ನ ಕ್ಯಾರೆಕ್ಟರ್.
ವಾಹ್ ವಾಹ್, ಸೂಪರ್,
ಅದು ಹಿಂಗ್ ಬಂದ್ ಹಿಂಗ್ ಹೋಗೋದಲ್ಲ, ಅವರ ಜೊತೆನೇ ಇರೋದು, ಅವ್ರ ಅಭಿಮಾನಿಗಳಾಗಿ.
ಸಖತ್ ಇಡೀ ಸಿನಿಮಾ
ಹೌದೌದು, ಅವ್ರ ಅಭಿಮಾನಿಗಳು ಇವಾಗ ಸಡನ್ ಆಗಿ ಅಲ್ಲೆಲ್ಲರೂ Darshan ಸರ್ ಬರ್ತಾ ಇದಾರೆ ಅಂದಾಗ ನೀವೇನೋ ಒಂದು ಹೇಳ್ಬೇಕಲ್ವಾ ಅವರಿಗೆ, ಚೆನ್ನಾಗಿರಯ್ಯ, ಅದೇನೋ ಆಗ್ಲಿ, ಇದೇನೋ ಹಿಂಗಾಗ್ತೀರಾ, ಅದಾಗುತ್ತೆ, ಏನೋ ಮಾತಾಡ್ತೀವಲ್ವಾ, ಅದೆಲ್ಲ ನನ್ನ ಬಾಯಲ್ಲಿ ಪ್ರಕಾಶ್ ಸರ್ ಹೇಳಿಸಿದ್ದಾರೆ.
ಸಖತ್ ಸಖತ್.
ಅದ್ಭುತ ಕ್ಯಾರೆಕ್ಟರ್ ಅದು. ಯಾಕೆ ನನ್ಗೆ ಎಕ್ಸೈಟ್ಮೆಂಟ್ ಇದೆ ಈ ಸಿನಿಮಾ ಬಗ್ಗೆನೂ ನಂಗೆ ಗೊತ್ತಿರ್ಲಿಲ್ಲ. ಅಂದ್ರೆ ಈಗಲೂ ನಂಗೆ ಈ ಸಿನಿಮಾ ನಾನು ಡಬ್ಬಿಂಗ್ ಹೋದಾಗ ಕೆಲವೊಂದು ವಾವ್ ಇದನ್ನ ನೋಡಿದೀನಿ, ಕತೆ ನಂಗೆ ಇನ್ನೂ ಗೊತ್ತಿಲ್ಲ. ನಾನೇ ಕಾಯ್ತಾ ಇದ್ದೀನಿ ಸರ್ ನನ್ನ ಪಾತ್ರಕ್ಕೆ, ನನ್ನ ಪಾತ್ರನ ಜನ ಹೆಂಗ್ ತಗೊಂಬೋದು, ತುಂಬಾ ಟ್ವಿಸ್ಟ್ ಇದಾವೆ, ಅದ್ರಲ್ಲಿ ಏನ್ ಮಾಡ್ಬೋದು ಅವರು ಅನ್ನೋದು ನನ್ ಕುತೂಹಲ ಇದೆ.
ಓಕೆ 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 ಈಗ ಫ್ಯಾನ್ಸ್ ಗಳಂತ ಬಂದಾಗ ಅವ್ರಿಗೆ ಯಾವ ತರ ಒಂದು ಫ್ಯಾನ್ ಬೇಸ್ ಇದೆ ಅನ್ನೋದು ಪ್ರತಿಯೊಬ್ಬರು ಕೂಡ ಗೊತ್ತು.
ಹಾ, ಹೌದು.
ಸುಮ್ನೆ ಹಿಂಗೋಗ್ ಕೂತ್ಕೊಂಡ್ವಿ ಒಂದ್ ಸ್ಟೇಜ್ ಮೇಲೆ ಇದೆ ಅಂದ್ರೆ ಬೇರೆಯವ್ರಿಗೂ ಕೂಡ ಮಾತಾಡಕ್ ಬಿಡಲ್ಲ.
ಹೌದು.
ಅಲ್ಲೂ ಕೂಡ ಒಂದು DBOSS DBOSS ಅಂತಾನೆ ಇರ್ತಾರೆ.
ಹೌದು
ಇವ್ರು ಇಲ್ಲಿಂದನೇ ಒಂದ್ ಸನ್ನೆ ಮಾಡ್ಬೇಕು, ಸುಮ್ನಿರಿ ಸುಮ್ನಿರಿ ಅಂತ.
ಹೌದು.
ಸೊ ಹಂಗಿದಾಗ ಅವ್ರನ್ನ ಒಂದು ಪ್ರತಿನಿಧಿಸ್ತಾ ಇದೀನಿ ಅಂತಂದಾಗ ಒಂದ್ ಕಡೆ ಖುಷಿನೂ ಹೌದು, ಇನ್ನೊಂದ್ ಕಡೆ ಸ್ವಲ್ಪ ಭಯನೂ ಇರುತ್ತೆ.
ಅಯ್ಯೋ, ಫಸ್ಟ್ ದಿನ ಡೈಲಾಗೇ ಬಂದಿಲ್ಲ ನಂಗಣ. ನಿಜವಾಗ್ಲು ಕೊರ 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 ಅಂದಿದ್ದೀನಿ ಬಾಸ್. ಯಾಕೆ ಅಂದ್ರೆ, ಅಯ್ಯೋ ಬಾಸ್ ನೀವು ನೋಡೋದೇ ಪುಣ್ಯ, ಇನ್ ಆಕ್ಟಿಂಗ್ ಬೇರೆ ಮಾಡಕ್ ಹೇಳ್ತಾರೆ, ಅಷ್ಟೊಂದ್ ಮಾಡ್ತೀರಾ, 1000 ಜನರ ಮುಂದೆ ಮಾಡ್ರಿ ಅಂದ್ರೆ, ಅಲ್ಲ ಬೇರೆ ಸರ್, ಇದು ಐರಾವತ ಸರ್, ಇದ್ರ ಮುಂದೆ ಹಂಗೆ ಸರ್, ಏಯ್ ಮಾಡ್ರಿ ಮಾಡ್ರಿ ಅಂತ ಇಡೀ ಸಿನಿಮಾ ಪೂರ್ತಿ ನನ್ನ ಹೆಗ್ಲ ಮೇಲೆ ಕೈ ಹಾಕೊಂಡು ಆರಾಮಾಗಿ ಮಾತಾಡ್ಕೊಂಡು ಜಾಲಿಯಾಗಿ ಎಲ್ಲೇ ಇದ್ರು ಬರ್ರಿ ಅಂತ ಪಕ್ಕದಲ್ಲಿ ಕೂರ್ಸ್ಕೊಂಡು, ಈ ಸೀನ್ ನೋಡೋಣ ಅಂತ ಲ್ಯಾಪ್ಟಾಪ್ ತರಿಸಿ ಬನ್ನಿ ಸಾಂಗ್ ಮಾಡಿದೀವಿ ಸಾಂಗ್ ನೋಡೋಣ, ಹಿಂಗೆಲ್ಲ ತೋರಿಸಿ ಕೂರಿಸ್ಕೊಂಡು ಒಂದು ಇಂಟರ್ವ್ಯೂ ಹೇಳಿದೆ, ಒಂದ್ ಸೀನು Darshan ಸರ್ ಕಾರ್ ಹಿಡಿದು ರಾಯಲ್ ಆಗಿ ಬರ್ತಾ ಇರ್ತಾರೆ.
ವಾವ್, ಸೂಪರ್.
ಅಯ್ಯಪ್ಪ ನೋಡ್ಬೇಕು ಅದನ್ನ, ಹಂಗ ಬರ್ತಾ ಇರ್ತಾರೆ. ಸುತ್ತ ಒಂದು 200-250 ಜನ ಎಲ್ಲ ಮೊಬೈಲ್ ಅದು ಇದು ಎಲ್ಲ ಹಿಡ್ಕೊ ಆ ಸೀನು, ಬಾಡಿ ಗಾರ್ಡ್ಸ್ ಎಲ್ಲ ಇದ್ರು. ನನ್ನನ್ನ ಪೋಸ್ಟರ್ ಅಲ್ಲಿ ನೋಡಿದಾರಲ್ಲ ಅದೇ ತರ ಕ್ಯಾರೆಕ್ಟರ್. ಅವತ್ತು ಒಂದಿನ ನಂಗೆ ಸೂಟ್ ಹಾಕಿ ಕೂರ್ಸ್ಬಿಟ್ಟಿದ್ರು, ಇಲ್ಲೊಂದ್ ಸೀನ್ ಇದೆ ಅಂತ. ಬೆಳಿಗ್ಗೆಯಿಂದ ಸೂಟ್ ಹಾಕೊಂಡು ಹಿಂಗ್ ಕೂತಿದೆ ಕೂತಿದೆ, ಸೀನ್ ತೆಗೆದ್ರೋಣ. 9:45 Darshan ಸರ್ ಹೋಗ್ಲೇಬೇಕು, 9:45 ಸೀನ್ ತೆಗ್ದಿರಿ, ಎಂತ ಸೀನು. Darshan ಸರ್ ಹಿಂಗ್ ನೋಡಿದ್ರು, ಒನ್ ಮೋರ್ ಮಾಡೋಣ ಅಂತ ಬಂದ್ರು. ಯಾಕೆ ಎಲ್ಲರಿಗೂ ಅದೇ ಟೈಮ್ ಆಗಿದೆ ಹೋಗ್ಬೇಕು, ಇದು ಸೂಪರ್ ಆಗಿ ಬಂದಿದೆ. ಯಾಕೆ ಅಂದ್ರೆ ಅವ್ರು ಸೂಟ್ ಹಾಕೊಂಡ್ ಬರ್ತಾರಲ್ಲ, ನಾನ್ ಕಾಣಿಸಿಲ್ಲ ಅದ್ರಲ್ಲಿ.
ಹಾ.
ಸರ್ 200 ಜನ ಇದಾರೆ ಎಲ್ರು, ಅದ್ರಲ್ಲಿ ನಾನು ಒಬ್ಬ ಕಾಣಿಸಿಲ್ಲ ಅಂತ ಮತ್ತೆ ರೀಶೂಟ್ ಮಾಡ್ತಾರೆ. ಇವ್ರು ಹುಲಿ ಅವರು ಸೂಟ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದಾರೆ ಸರ್, ಅದೇನ್ ಇಂಪಾರ್ಟೆಂಟ್ ಇಲ್ಲ ಪರವಾಗಿಲ್ಲ ಅಂದ್ರು. ಆಹಾ, ಆ ಹುಡುಗ ಬೆಳಿಗ್ಗೆಯಿಂದ ಸೂಟ್ ಹಾಕೊಂಡಿದ್ದಾನೆ, ಆ ಸೂಟ್ ಹಾಕೊಂಡ್ ನನ್ ಜೊತೆ ಬರಕ್ ಎಷ್ಟ್ ಕನ್ಸ್ಕೊಂಡಿರಲ್ಲ, ಅದನ್ನ ಹೆಂಗ್ರಿ ನಾಶ ಮಾಡ್ತೀರಾ, ಬರ್ರಿ ಇನ್ನೊಂದ್ ರೌಂಡ್ ತೆಗೆದು ಬಿಡೋಣ.
ವಾವ್.
ಆಮೇಲೆ ನೀವು ನನ್ ಪಕ್ಕ ಇರ್ಬೇಕು, ಬೌನ್ಸರ್ಸ್ ಎಲ್ಲ ಹಿಂದೆ ಇಟ್ಟು ಒಂದೊಂದ್ ಎರಡೆರಡು ಹೆಜ್ಜೆ ಹಿಂದೆ ಇಟ್ಟು ಅವ್ರನ್ನ ಓವರ್ಟೇಕ್ ಮಾಡ್ಬೇಡಿ ಅಂತ ಹೇಳಿದ್ರು. ನಾನೀಗ ಬಾಸ್ ಜೊತೆ ಹಿಂಗ್ ಹೆಂಗ್ ಹೋಗಕ್ಕಾಗುತ್ತೆ, ಅದಕ್ಕೆ ನಾನು ಏ ಸೈಡ್ ಸರ್ಕಲ್ ಅಂತ ನಾನು ಬೌನ್ಸರ್ ತರನೇ ಹೋಗಿದ್ದೀನಿ. ಬಟ್ ಆ ಮನ್ಸಿಗೆ ನಾನು ಕಾಣಿಸ್ತೀನಿ ಸರ್, ಅಲ್ಲಿರೋ 300 ಜನನು ಆ ಪ್ರೇಮ್ ಅಲ್ಲಿ Darshan ಸರ್ ಹೆಂಗ್ ಕಾಣಿಸ್ತಾ ಇದಾರೆ ಅಂತ ನೋಡಿದಾರೆ. ನಾನು ಕೂಡ Darshan ಸರ್ ಒಬ್ರೆ, ಇದ್ರಲ್ಲಿ ಕಾರ್ತಿಕ್ ಕಾಣಿಸಿದಾನೆ ಇಲ್ಲ ಅಂತ ನೋಡ್ತಾರೆ.
ಸೂಪರ್ ಅಲ್ಲ?
ಅದ್ಭುತ ಮನುಷ್ಯರು. ಅದ್ರ ಜೊತೆಗೆ ಪಾಪ ನಮ್ ಕ್ಯಾಮ್ರಾಮನ್ ಸುಧಾಕರ್ ಸರ್ ಅಂತೂ, ಸುಧಾಕರ್ ಸರ್ ಎನಿ ಟೈಮ್ ಬಂದು ನಿನ್ನೆ ನಿನ್ ಸ್ಕಿಟ್ ನೋಡ್ದೆ, ನಿನ್ನೆ ನಿಂದ ಅದು ನೋಡ್ದೆ, ಏನೋ ಮಾಡ್ತೀಯಾ ಅಂದ್ರೆ ನಂಗ್ ಭಯ ಆಗ್ಬಾರ್ದು, ನಾನಿಲ್ಲಿ ಆರಾಮಾಗಿ ಸ್ಕಿಟ್ ಸಿನಿಮಾ ಮಾಡ್ಬೇಕು. ಪ್ರಕಾಶ್ ಸಾರು ಅಷ್ಟೇ, ಪ್ರಕಾಶ್ ಸರ್ ಮಿಸ್ಸಸ್ ಅಷ್ಟೇ, ಎಂತೆಂತ ಊಟ ತಿಂದೆ ಸರ್ ಆ ಸೆಟ್ ಅಲ್ಲಿ, ಅದ್ಭುತ. ನಾನ್ ಮುಂದೆ ರಾಯಲ್ ಆಗಿ ಹಂಗಿರ್ತೀನೋ, ನನ್ನ ನಂಗೆ ಟ್ರೀಟ್ ಮಾಡಿ ನಂಗೆ ಗೊತ್ತಿಲ್ಲ ಸರ್, ನನ್ ಬದುಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಆ ಬದುಕಿರೋ ಅಷ್ಟು ದಿನ ಆ ಒಂದು ರಾಯಲ್ ಟ್ರೀಟ್ಮೆಂಟ್ ತಿನ್ನಲ್ಲ. ನಂಗೆ ಬಹಳ ಖುಷಿ ಇದೆ. ಜೈ ಮಾತಾ ಪ್ರೊಡಕ್ಷನ್ ಇನ್ನಷ್ಟು ಜನಕ್ಕೆ ಈ ತರ ರಾಯಲ್ ಟ್ರೀಟ್ಮೆಂಟ್ ಕೊಡಂಗ ಆಗ್ಲಿ ಅಷ್ಟೇ.
ಆಮೇಲೆ ನೀವು ಹೇಳ್ತಾ ಇದ್ರಿ ಅಲ್ಲೆಲ್ಲ ನಮ್ಮನ್ನ ಯಾವ ರೀತಿ Darshan ಸರ್ ನನ್ನನ್ನ ಹೆಂಗ್ ಟ್ರೀಟ್ ಮಾಡಿದ್ರು ಅಂತ.
ಹಾ ಹಾ
ಅಂಡ್ ಟೈಮ್ಸ್ ಏನಾಗುತ್ತೆ ಅಂತಂದ್ರೆ ಈಗ ಅವ್ರಿಗೂ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇತ್ತು, ಸೊ ಅದಾಗ್ತಾ ಇರ್ಲಿಲ್ಲ ಟೈಮ್ಸ್. ಈಗ ಕೆಲವೊಂದು ವಿಡಿಯೋದಲ್ಲೆಲ್ಲ ನಾವು ನೋಡಿದ್ವಿ. ಆ ತರ ಸಂದರ್ಭ ಯಾವ್ದಾರ ಬಂದಿದ್ಯಾ ಶೂಟಿಂಗ್
ಸರ್ 1000% ಈ ಶೂಟಿಂಗ್ ಅಲ್ಲೇ ನನ್ನನ್ನೇ ಎತ್ಕೊಳ್ಳೋದು ಚಂದ.
ಇದೆಯಾ?
ಹಾ, ಇದಕ್ಕೆ ಇದೆ, ಚಂದನ್ ಅವ್ರನ್ನ ಎತ್ಕೊಳ್ಳೋದು. ಸರ್ ನೀವು ಸಿನಿಮಾದಲ್ಲಿ ಏನ್ ನೋಡಕ್ ಸಾಧ್ಯ ಸರ್, ನನ್ನನ್ನು ಎತ್ಕೊಂಡಿರೋದ್ ನೋಡ್ತೀರಾ, ಇಳಿಸಾದ್ರ ಮೇಲೆ Darshan ಸರ್ ಪರಿಸ್ಥಿತಿ ನೋಡಿದಿರಾ ಸರ್? ಆ ಪೇನ್ ನೋಡಿದವ್ರಿಗೆ ಗೊತ್ತು ಸರ್. ನಿಮ್ಗೆ ನಿಮ್ಮಲ್ಲಿ ಈಗ ಏನೋ ಒಂದ್ ಪೇನ್ ಇದ್ರೆ ನಂಗೆ ನೋಡಿದ್ರೆ ಗೊತ್ತಾಗುತ್ತಾ? ಡಾಕ್ಟ್ರದೊಂದ್ ಚೆಕ್ ಮಾಡಿ ಮಿಷಿನ್ ಇಟ್ರೆ ಗೊತ್ತಾಗುತ್ತೆ ಅಲ್ವಾ? ಸೊ Darshan ಸರ್ ನೋಡಿದ್ರು ಕೂಡ ಅವ್ರ ಪೇನ್ ತೋರ್ಸ್ಕೊಂತ ಇರಲಿಲ್ಲ. ಅವ್ರ ಪೇನ್ ತೋರಿಸ್ರೆ ಅಭಿಮಾನಿಗಳಿಗೆ ಬೇಜಾರಾಗುತ್ತೆ, ಸೆಟ್ ಅಲ್ಲಿ ನರ್ವಸ್ ಆಗ್ತಾರೆ, ಯಾರಿಗೂ ಸ್ಟ್ರೆಂತ್ ಇರಲ್ಲ. ಸೊ ಈ ತರ ಇರ್ತಿತ್ತು. ಸೊ ಅದಕ್ಕೆ ತೋರ್ಸ್ಕೊಡ್ತಿಲ್ಲ ಸರ್. ನನ್ನ ದೇವ್ರಣೆ, ನನ್ನ ಹೆತ್ತ ತಾಯಿ ಪಾದದ ಮೇಲೆ ಹಣೆ, ಅವ್ರ ಹತ್ರ ಒಂದ್ ಮಾತು ಕೇಳಿದೆ ಸರ್. ನಾವು ಕೂತಿದ್ವಿ, ಏನಾದ್ರೂ ಮಾತಾಡ್ಬೇಕಲ್ಲ ಈಗ ಅವ್ರ ಹತ್ರ ಏನೇನು ನಾನು ಸರ್ ಇದು ಅಣ್ಣ ಬಾಸ್ ನಿಮ್ ಹೆಲ್ತ್ ಹೆಂಗಿದೆ, ಆಪರೇಷನ್ ಮಾಡಿಸ್ಬೋದ ಅಂದ್ರೆ, ಅವರು ಲಿಟ್ರಲಿ ನಾನು ಕಲಾ ಸರಸ್ವತಿ ಮೇಲೆ ಆಣೆಗೆ ಹೇಳ್ತೀನಿ, ಅವ್ರು ಇದೇ ಮಾತು ಹೇಳಿದ್ರು, ಕಾರ್ತಿಕ್ ಅವರ ಇದು ನರ ಒಂದು ಹೋಗಿದೆ ಕಾಲ್ ತನಕ, ಅದ್ರದ್ದು ಒಂಚೂರು ಇದಿರೋದು, ಅದನ್ನ ಆಪರೇಷನ್ ಮಾಡಿಸಿ ಸರಿ ಆಗುತ್ತೆ, ಇನ್ನು ಕೆಲವೊಂದು ಪರ್ಸೆಂಟ್ಗಳು ಆಗಲ್ಲ ಅಂತ ಹೇಳಿದ್ರೆ, ಅದಾಗಿಲ್ಲ ಅಂದ್ರೆ ಒಂದ್ ಕಾಲ್ ವರ್ಕ್ ಆಗಲ್ಲ. ಆ ಕಾಲ್ ವರ್ಕ್ ಆಗದೆ ಇದ್ರೆ ಇಷ್ಟೆಲ್ಲ ಕೆಲಸ ಇದೆ, ಯಾರ್ಯಾರೆಲ್ಲ ನಂಬ್ಕೊಂಡಿದ್ದಾರೆ, ಯಾರು ಎಷ್ಟು ಜನ ಒಂದ್ ಸಿನಿಮಾ ನಂಬ್ಕೊಂಡು ಪೋಸ್ಟ್ ಅಂಡ್ಸೋನ್ ಇಂದ ಹಿಡಿದು ಸ್ಕ್ರಿಪ್ಟ್ ಡೈರೆಕ್ಷನ್ ಮಾಡೋ ಮೇನ್ ಲೀಡರ್ ತನಕ ಇವ್ರನ್ನೇ ನಂಬಿರ್ತೀವಿ. ಪಾಪ್ಕಾರ್ನ್ ಮಾಡೋರು, ಐಸ್ ಕ್ರೀಮ್, ನಾವು ನೀವು ಎಲ್ಲರೂ ಇದೀವಿ. ಇಷ್ಟು ಜನಕ್ಕೆ ಕೈ ಕೊಟ್ಟು ನಾನು ಹೆಂಗ್ ಮನೇಲಿ ಕೂರ್ಲಿ ಕೇಳ್ತಾರೆ. ನಮಗೋಸ್ಕರ ಬದುಕ್ತಾ ಇದಾರೆ ಅವ್ರು. ಅವ್ರು ಇವತ್ತು ಡಿಸೈಡ್ ಮಾಡಿದ್ರೆ ಅವರಿಗೋಸ್ಕರ ಯಾವ ದೇಶದಲ್ಲಿ ಎಲ್ಲಿ ಯಾವ ಕೇಳದಲ್ಲಿ ಬದುಕ್ಬೋದಲ್ವಾ ಅವರು? ನಮಗೋಸ್ಕರ ಬದುಕ್ತಾರೆ. ಆ ತನಕ್ಕೆ ನಾನು ಅಭಿಮಾನಿ ಸರ್. ಅಷ್ಟು ದೊಡ್ಡ ಕಲಾವಿದ ಇಷ್ಟು ಪುಟ್ಟ ಕಲಾವಿದನಿಗೋಸ್ಕರ ಬದುಕ್ತಾರಲ್ಲ Darshan ಸರ್, ಅದು ನನ್ನ ಅದಕ್ಕೆ ಅಭಿಮಾನಿ. ಶಿವಣ್ಣಂಗೂ ಅಷ್ಟೇ. ಯಾರು ನಾನು ಅವ್ರ ಎದುರುಗಡೆ ಒಂದ್ ಸ್ಕಿಟ್ಟು ಮಾಡಿರ್ಲಿಲ್ಲ, ದುಬೈಲೇ ಮಾಡಿದ್ದು ನಾನು. ನಾನ್ ಯಾರು? ಜಗಪ್ಪ ಪರಿಚಯ ಇದ್ರು, ಜಗಪ್ಪನ್ ಸಪರೇಟ್ ಆಗಿ ಕರ್ಕೊಂಡು ಹೋಗಿ ಕೊಡ್ಸ್ಬೋದಿತ್ತು. ನಮ್ ಜೊತೆ ಮ್ಯೂಸಿಕ್ ಮಾಡಕ್ ಒಬ್ಬ ಹುಡುಗ ಬಂದಿದೆ ನಿಂಗರಾಜ್ ಅಂತ, ಅವನಿಗೂ ಕೊಡ್ಸಿದ್ದಾರೆ. ಶಿವಣ್ಣಂದು ದೊಡ್ಡತನ. ಸೊ ದೊಡ್ಡವರಿಗೆಲ್ಲ ದೊಡ್ಡತನ ಇದೆ ಸರ್. ನಾವೇ ಒಳಗೊಳಗೆ ಏನೇನೋ ಗಾಳಿ ಮಾತಿ ಕಿವಿ ಕೊಡ್ತೀವಿ.
ಕರೆಕ್ಟ್. ಆದ್ರೆ ನಾವ್ ಅನ್ಕೊಂಡಂಗ ಅವ್ರೇ ಇರಲ್ಲ. ಸೊ ಅವರ ಒಂದು ದೊಡ್ಡತನ ಹಂಗೆ ಇರುತ್ತೆ.
ಏಹೇ ಬೇಡ, ಅಯ್ಯೋ ಸರ್, ದೊಡ್ಡವ್ರು ಅಂದ್ರೆ ಅದೇ ಹೇಳೋದು. ನಾವೀಗ ದೇವ್ರನ್ನ ನೋಡ್ತೀವಿ, ಅವನಿಗೆ ವಾಪಸ್ ಬೈತೀವಿ, ಅವನಿಗೆ ಗೊತ್ತು ನಮ್ಗೆ ಯಾರ್ಯಾರಿಗೆ ಏನೇನ್ ಮಾಡ್ಬೇಕು ಅಂತ ಗೊತ್ತು. ಇವ್ರಿಗೂ ಹಂಗೆ. ಈ ಯಾರಂತೆ ಯಾರು ಸರ್ ಇವನು ಕಾರ್ತಿಕ್ ಯಾರು?
ಕರೆಕ್ಟ್.
ನಾನ್ ಕೇಳೋದಲ್ಲ, ಎಷ್ಟೋ ಜನ ಕಮೆಂಟ್ ಅಲ್ಲಿ ಕೇಳಿ ಏ ಇವ್ನು ಯಾರು ಅಂತಾನೆ ಕೇಳ್ತಾರೆ. ಕರೆಕ್ಟ್, ಅವ್ರು ಕೇಳೋದು ಕರೆಕ್ಟೇ. ನಾನ್ ಯಾರು? ನಾರ್ಮಲ್ ಒಬ್ರಿಗೆ ನಾನ್ ಯಾರು ಅಂತಂದ್ರೆ ಸೂಪರ್ ಸ್ಟಾರಿಗೆ ನಾನ್ ಯಾರ್ಯಾರೋ ಅಂತವ್ರು ನನ್ನ ಪಕ್ಕದಲ್ಲಿ ನಿಂತ್ಕೊ, ನನ್ನ ಪಕ್ಕದಲ್ಲಿ ಊಟ ಮಾಡು, ನನ್ನ ಕೈ ತುತ್ತು ತಿನ್ನು ಅಂತಾರಂದ್ರೆ ಇದು ನನ್ನ ಅಮ್ಮನ್ ಪುಣ್ಯ.
ಹೌದು.
ಆಮೇಲೆ ಆಡಿಯನ್ಸ್, ನೀವಿಷ್ಟು ಹರಿಸಿ ನನ್ನನ್ನ ಇಲ್ಲಿ ಉಳಿಸ್ಕೊಂಡಿದ್ದಕ್ಕೆ ಇವತ್ತು Darshan ಸರ್ ಜೊತೆ ಸಿನಿಮಾ ಮಾಡಿದ್ದು, ಶಿವಣ್ಣನ ಜೊತೆ ಓಡಾಡಿರೋದು, ಡಾಲಿ ಸರ್ ಪ್ರೊಡಕ್ಷನ್ ಕೆಲಸ ಮಾಡಿರೋದು. ನಂದು ಏನೂ ಇಲ್ಲ, ನಾನು ನೀವು ತಳ್ಳಿದೀರಾ, ನಾನು ಹಿಂಗ ಹಿಂಗ್ ಹೋಗಿದ್ದೀನಿ. Thank you. ಇದನ್ನ ಆಡಿಯನ್ಸ್ಗೆ ಹೇಳಲೇಬೇಕು.
Yes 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 ಈಗ Yes, super.
Thank
and ಇವಾಗ ನೀವು ಒಂದು ಒಳ್ಳೆ ಆಕ್ಟಿಂಗ್ ಕೂಡ ಮಾಡಿದ್ರೆ ಸರ್ ಜೊತೆ ಯಾವ್ದಾದ್ರು ಒಂದು ಚಿಕ್ಕ ಡೈಲಾಗ್ ಬಿಡ್ಬೋದಾ?
ಹಾ, ಡೈಲಾಗ್ ಆಕ್ಚುಲಿ ಮೊನ್ನೆ ಸರ್ ಹೇಳಿದ್ರಲ್ಲ, ನಮ್ಮ ಅಣ್ಣ ಹೆಂಗಂದ್ರೆ ತೊಡೆ ತಟ್ಟಿದ್ರೆ ಭೀಮನು ಕಮ್ಮಿ ಅಲ್ಲ, ಸಾರಿ, ಒಂದ್ ಮೂರು ಹೇಳ್ತೀನಿ, ಏನೇ ನೆನ್ಪು ಮಾಡ್ಕೊಂತೀನಿ.
One more, one more, one more.
ನಮ್ಮ ಅಣ್ಣ ಹೆಂಗಂದ್ರೆ ಕೊಡಕ್ ನಿಂತೆ ತೊಡೆ ತಟ್ಟ, ಹಾ ಹಾ,
ಓಕೆನಾ? Ready, one more.
ನಮ್ಮ ಅಣ್ಣನ ಬಗ್ಗೆ ಏನ್ರಿ ಮಾತಾಡ್ತೀರಾ? ನಮ್ಮ ಅಣ್ಣ ಹೆಂಗೆ ಅಂದ್ರೆ ತೊಡೆ ತಟ್ಟಿದ್ರೆ ಭೀಮನು ಡಮ್ಮಿ, ಕೊಡಕ್ ನಿಂತ್ರೆ ಕರ್ಣನು ಕಮ್ಮಿ. ಈ ಡೈಲಾಗ್ ನಾನೇ ಹೇಳಿರೋದು, ಅದನ್ನ ಪ್ರಕಾಶ್ ಸರ್ ರಿವೀಲ್ ಮಾಡಿದ್ರು, ಅದಕ್ಕೆ ನಾನು ರಿವೀಲ್ ಮಾಡಿದೆ.
ಈ ತರ ಬೇಜಾನ್ ಬೇಜಾನ್ ಇದಾವ ಬನ್ನಿ.
ಒಟ್ನಲ್ಲಿ ಡೆವಿಲ್ ಅಂತೂ ಪ್ರತಿಯೊಬ್ರು ಕೂಡ ಒಂದು ಹಬ್ಬದ ಊಟ ಅಂತಾನೆ ಹೇಳ್ಬೋದು.
ಹಾ,
ಇಯರ್ ಎಂಡ್ ಅಲ್ಲಿ ಮಜಾ ಮಾಡಕ್ಕೆ ಒಂದು ಒಳ್ಳೆ ಸಿನಿಮಾ ಡೆವಿಲ್.
ಆಮೇಲೆ ಈ ಡೈಲಾಗ್ ಅರ್ಧ ಹೇಳಿರೋದು, ಇನ್ನ ಅರ್ಧ ಬೇರೆನೆ ಐತೆ.
ಹೌದಾ?
ಆ ಥಿಯೇಟ್ರಿಗೆ ಹೋಗಿ ನೋಡಬೇಕು.
ಥಿಯೇಟರ್ಗೆ ಹೋಗಿ ನೋಡ್ಬೇಕು ನಾವು. ಎಸ್, ಈಗ ಒಂದಷ್ಟು ವಿಚಾರಗಳೆಲ್ಲ ಮಾತಾಡಿದ್ವಿ.
ಹಾ, ಎಸ್
ಡಿಸೆಂಬರ್ 11ಕ್ಕೆ ಸೊ ಡೆವಿಲ್ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸೊ ನೀವು ಕೂಡ ನಿಮ್ಮ ಪಾತ್ರಕ್ಕೋಸ್ಕರ ಕಾಯ್ತಾ ಇದ್ದೀರಾ ಅಂಡ್ ನಾವು ಕೂಡ ಕಾಯ್ತಾ ಇದೀವಿ ಫ್ಯಾನ್ ಆಗಿ ಯಾವ್ಯಾವ ರೀತಿಯಾಗೆಲ್ಲ ಒಂದು ಇರುತ್ತೆ ಅಂತ.
ಎಸ್ ಎಸ್.
ಅಂಡ್ ನಿಮ್ಮ ಫಾಲೋವರ್ಸ್ಗೆ ಆಮೇಲೆ DBOSS fans ಗಳಿಗೆ ಅವತ್ತಿನ ದಿನಕ್ಕೆ ಒಂದು ಇನ್ವಿಟೇಷನ್ ಕೊಡೋದಾದ್ರೆ.
ಎಲ್ರಿಗೂ ನಮಸ್ಕಾರ. ಇದು ಡೆವಿಲ್ ಮದುವೆ ಮನೆ, 100 ಡೇಸ್ ಮದುವೆ ಮನೆ. ಈ ಮದುವೆ ಮನೆ ಎಲ್ಲ ರೆಡಿ ಮಾಡಿ ಎಲ್ಲ ತಂದಿಟ್ಟಿದೀವಿ. ನೀವೆಲ್ಲರೂ ಬಂದು ಊಟ ಮಾಡಿ ನಮ್ಮ ಬಾಸ್ಗೆ ಅಲ್ಲಿರೋ ಎಲ್ಲ ಕಲಾವಿದರಿಗೂ ಹರಿಸಿ ಬೆಳೆಸಿ, ನಿಮ್ಮಿಂದ ನಮ್ಮನೆ ಅಕ್ಕಿ ಬೆಳೆ ಯಾವಾಗ್ಲೂ ಹಿಂಗೆ ಇರ್ಲಿ ನಿಮ್ಮ ಆಶೀರ್ವಾದ. ಡೆವಿಲ್ 11ಕ್ಕೆ ಬರ್ತಾ ಇದೆ, 11ಕ್ಕೆ ನೋಡಿ.
Yes, thank you so much. ಮತ್ತೆ ಸಿಗೋಣ, ಫಸ್ಟ್ ಡೇ ಫಸ್ಟ್ ಅಲ್ಲೂ ಸಿಗೋಣ, ಅವಾಗ ಅವಾಗ ಸಿಗ್ತಾರಣ.
Thank you bro. Yes yes.
ಈ ಸ್ವಾಗ್ ಮತ್ತೆ ನಿಲ್ಲೋದ್ ಬೇಡ, ಇರ್ತಾ ಇರ್ಲಿ.
ಈ ಸ್ವ್ಯಾಗ್ ಇನ್ಮೇಲೆ ಕಂಟಿನ್ಯೂ ಇರುತ್ತೆ, ನಾನೇ Change ಆಗಿದ್ದೀನಿ.
Thank you, thank you. Done.